Republic Kannada versus sand mafia ಅಭಿಯಾನ ಮುಂದುವರೆದಿದೆ. ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ಅಕ್ರಮವಾಗಿ ನಡೀತಾ ಇರುವ ಮರಳು ಹಾಗೆ ಮಣ್ಣು ಗಣಿಗಾರಿಕೆಯ ವಿರುದ್ಧ Republic Kannada ಸಮರ ಸಾರಿದೆ. ಇದೀಗ ಶಿವಮೊಗ್ಗದಲ್ಲಿ ನಡೀತಾ ಇರುವ ಮರಳು ದಂಧೆಯ ವಿರುದ್ಧ Republic Kannada ಸಮರ ಸಾರಿದೆ. Sharavathi ಒಡಲು ಬಗೆದು ಅಕ್ರಮವಾಗಿ ಮರಳು ದಂಧೆಯನ್ನ ನಡೆಸಲಾಗ್ತಾ ಇದೆ. ಹೊಸನಗರದ ಸಿದ್ದಲೀಪುರದಲ್ಲಿ ಮರಳು Mafia ನಡೀತಾ ಇದೆ. ಜಾಣ ಕುರುಡುತನ ತೋರ್ತಾ ಇದೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ. ಮರಳು ದಂಧೆ ವಿಚಾರದಲ್ಲಿ ಕಣ್ಮುಚ್ಚಿ ಕುಳಿತಿದೆ ಸ್ಥಳೀಯ ಆಡಳಿತ. ಈ ಬಗ್ಗೆ ಒಂದು ಪ್ರತ್ಯಕ್ಷ ವರದಿ ನಿಮ್ಮ ಮುಂದೆ.
ಮಲೆನಾಡು ಭಾಗದಲ್ಲಿ ಎಗ್ಗಿಲ್ಲದೆ ಮರಳು Mafia ನಡೀತಿರುವಂತದ್ದು. ಆ ನದಿಯ ಒಡಲಿಗೆ ಕೈ ಹಾಕಿ ಲೂಟಿಯನ್ನ ಮರಳು ಮಾಫಿಯಾದವರು ಮಾಡ್ತಿದ್ದಾರೆ. ಮಲೆನಾಡು ಜಿಲ್ಲೆಯ ಸಾಕಷ್ಟು ಭಾಗದಲ್ಲಿ ಆ ನದಿಗಳ ಒಡಲಿಗೆ ಕೈ ಹಾಕಿ ಮರಳು ಮಾಫಿಯಾದ ದಂಧೆಕೋರರು ಮರಳನ್ನ ಅಗಿತಿರುವಂತದ್ದು. ನಾನೀಗ ಎರಡನೇ ಭಾಗ ಏನು ಈ ಮುಂಚೆ ಆ ಭದ್ರಾವತಿ ಆಗಿರ್ಬೋದು, ಹೊಳೆನೂ ಹೊನ್ನೂರು ಭಾಗದ ಏನು ಅಕ್ರಮ ಮರಳು Mafia ನಡೀತಿತ್ತು, ಅಲ್ಲಿ ನಿಮ್ಗೆ ಆ ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಹೋಗಿದ್ದೆ. ಈಗ ಎರಡನೇ ಭಾಗ ಏನು ಅಂದ್ರೆ ನೋಡ್ಬೋದು, ಸಿದ್ಲಿಪುರ ಮತ್ತೆ ಸನ್ಯಾಸಿ ಕೋಡಮಗ್ಗಿ ಆ ಭದ್ರಾವತಿಯ ಹೊಳೆಹೊನ್ನೂರು ಭಾಗದಲ್ಲಿ ಹೇಗೆ ಅಕ್ರಮ ಮರಳು Mafia ನಡೀತಾ ಇದೆ ಅಂತೇಳಿ ನಿಮಗೆ ದೂರದಲ್ಲಿ ದೃಶ್ಯಾವಳಿಗಳಲ್ಲಿ ಸಹ ಕಾಣ್ತಿದೆ. ಜೆಸಿಬಿಗಳ ಮುಖಾಂತರ ಮರಳನ್ನ ಎತ್ತಿರುವಂತದ್ದು. ತುಂಗಭದ್ರಾ ನದಿ ಏನಿದೆ, ತುಂಗಭದ್ರಾ ನದಿಯ ಒಡಲಿಗೆ ಆ ಜೆಸಿಬಿಗಳನ್ನ ಹಾಕಿ ಒಡಲನ್ನ ಬಗಿತಿರುವ ದೃಶ್ಯಗಳು ನಿಮಗೆ ಕಾಣ್ತಾ ಹೋಗುತ್ತೆ. ಈ ಕಡೆ ಭಾಗದಲ್ಲಿ ನಿಮಗೆ ತೋರಿಸ್ತೇನೆ, ಭದ್ರಾವತಿಯ ಏನು ಸಿದ್ಲಿಪುರ ಇದೆ. ಆ ಸಿದ್ಲಿಪುರದಲ್ಲೂ ಸಹ ಹೇಗೆ ಮರಳನ್ನ ಆ ಲಾಟ್ ಗಟ್ಟಲೆ ಸಾವಿರಾರು ಲೋಡ್ ಗಟ್ಟಲೆ ಹೇಗೆ ಸ್ಟಾಕ್ ಅನ್ನ ಹೊಡೆದಿದ್ದಾರೆ ಅನ್ನೋದನ್ನ ಸಹ ತೋರಿಸ್ತಾ ಹೋಗ್ತೇನೆ. ಈ ಭಾಗದಲ್ಲಿ ನೋಡಬಹುದು ನೀವು ದೃಶ್ಯಾವಳಿಗಳಲ್ಲಿ ಹೇಗೆ ಆ ಮರಳನ್ನ ಲಾಟ್ ಗಟ್ಟಲೆ ಆ ಸ್ಟಾಕ್ ಮಾಡಿ ಇಟ್ಟಿದ್ದಾರೆ ಅಂತ ಹೇಳಿ ಆ ಮಾಧ್ಯಮದವರು ಅಥವಾ ಏನು ಸುದ್ದಿ ಮಾಡ್ಲಿಕ್ಕೆ ಬರ್ತೇವೆ, ಅವಾಗ ಎಲ್ಲ ಜೆಸಿಬಿಗಳನ್ನ ಟಿಪ್ಪರ್ಗಳನ್ನ ಬಿಟ್ಟು ಓಡ್ ಹೋಗ್ತಾರೆ. ದೃಶ್ಯಾವಳಿಗಳಲ್ಲಿ ಸಹ ನಿಮಗೆ ಕಾಣ್ತಿರ್ಬೋದು ಹೇಗೆ ಮರಳನ್ನ ಅಲ್ಲಿ ಸ್ಟಾಕ್ ಮಾಡಿದ್ದಾರೆ ಅಂದ್ರೆ ಇಡೀ ಆ ನದಿಯ ಪಾತ್ರಕ್ಕೆ ಕೈ ಹಾಕಿ ಒಡಲನ್ನ ದೋಚಿ ಅಲ್ಲಿ ಆ ಸ್ಟಾಕ್ ಅನ್ನ ಮಾಡ್ತಾರೆ. ಅದಾದ ನಂತರದಲ್ಲಿ ಆ ರಾತ್ರಿ ವೇಳೆಯಲ್ಲಿ ಜೆಸಿಬಿ ಮತ್ತೆ ಟಿಪ್ಪರ್ ಗಳನ್ನ ಬಳಸಿಕೊಂಡು ಆ ಮರಳನ್ನ ಸಾಗಾಟ ಮಾಡುವಂತ ಆ ಕೆಲಸವನ್ನ ದಂಧೆಕೋರರು ಮಾಡುವಂತದ್ದು. ಇಷ್ಟೆಲ್ಲ ಆದ್ರೂ ಸಹ ಅರಣ್ಯ ಏನು ಸಂಬಂಧಪಟ್ಟಂತ ಪೊಲೀಸ್ ಇಲಾಖೆ, ಅದಕ್ಕೆ ಸಹ ವ್ಯಾಪ್ತಿಗೆ ಸಂಬಂಧಪಟ್ಟಂತ ತಹಶೀಲ್ದಾರರು ಅಥವಾ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅಧಿಕಾರಿಗಳು ಯಾವುದರ ಮೇಲೆ ಕ್ರಮವನ್ನ ಕೈಗೊಳ್ಳದೆ ಆ ಮಾಮೂಲು ಬಂದ್ರೆ ಆಯ್ತು ಎನ್ನುವಂತಹ ಆ ಪಾತ್ರದಲ್ಲಿ ಅವರು ನಿರತರಾಗಿರುವಂತದ್ದು. ಹಾಗಾಗಿ ಏನು ಇಡೀ ಮಲೆನಾಡು ಭಾಗದಲ್ಲಿ ಅಕ್ರಮವಾಗಿ ಮರಳು Mafia ನಡೀತಾ ಇದೆ. ಆ ನದಿಯ ಒಡಲಿಗೆ ಏನು ಕೈ ಹಾಕಿ ಮರಳನ್ನ ದೋಚುತ್ತಿದ್ದಾರೆ ಅಂತವರ ವಿರುದ್ಧ Republic Kannada ಈಗ ಸರಣಿ ಅಭಿಯಾನವನ್ನ ಮಾಡ್ತಿರುವಂತದ್ದು. ಲೂಟಿಕೋರರ ವಿರುದ್ಧ ಸುದ್ದಿಗಳನ್ನ ಮಾಡಿ ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ಳಿ ಅಂತ ಹೇಳಿ ಒತ್ತಾಯಿಸ್ತಿರುವಂತದ್ದು. ಕ್ಯಾಮರಾ ಪರ್ಸನ್ ಚಿರಾಗ್ ಜೊತೆ ಭೀಮಾನಾಯಕ, Republic Kannada, Shivamogga.
Republic Kannada versus sand mafia ಅಭಿಯಾನ ಮುಂದುವರೆದಿದೆ. ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ಅಕ್ರಮವಾಗಿ ನಡೀತಾ ಇರುವ ಮರಳು ಹಾಗೆ ಮಣ್ಣು ಗಣಿಗಾರಿಕೆಯ ವಿರುದ್ಧ Republic Kannada ಸಮರ ಸಾರಿದೆ. ಇದೀಗ ಶಿವಮೊಗ್ಗದಲ್ಲಿ ನಡೀತಾ ಇರುವ ಮರಳು ದಂಧೆಯ ವಿರುದ್ಧ Republic Kannada ಸಮರ ಸಾರಿದೆ. Sharavathi ಒಡಲು ಬಗೆದು ಅಕ್ರಮವಾಗಿ ಮರಳು ದಂಧೆಯನ್ನ ನಡೆಸಲಾಗ್ತಾ ಇದೆ. ಹೊಸನಗರದ ಸಿದ್ದಲೀಪುರದಲ್ಲಿ ಮರಳು Mafia ನಡೀತಾ ಇದೆ. ಜಾಣ ಕುರುಡುತನ ತೋರ್ತಾ ಇದೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ. ಮರಳು ದಂಧೆ ವಿಚಾರದಲ್ಲಿ ಕಣ್ಮುಚ್ಚಿ ಕುಳಿತಿದೆ ಸ್ಥಳೀಯ ಆಡಳಿತ. ಈ ಬಗ್ಗೆ ಒಂದು ಪ್ರತ್ಯಕ್ಷ ವರದಿ ನಿಮ್ಮ ಮುಂದೆ.
ಮಲೆನಾಡು ಭಾಗದಲ್ಲಿ ಎಗ್ಗಿಲ್ಲದೆ ಮರಳು Mafia ನಡೀತಿರುವಂತದ್ದು. ಆ ನದಿಯ ಒಡಲಿಗೆ ಆ ಕೈ ಹಾಕಿ ಲೂಟಿಯನ್ನ ಮರಳು ಮಾಫಿಯಾದವರು ಮಾಡ್ತಿದ್ದಾರೆ. ಮಲೆನಾಡು ಜಿಲ್ಲೆಯ ಸಾಕಷ್ಟು ಭಾಗದಲ್ಲಿ ಆ ನದಿಗಳ ಒಡಲಿಗೆ ಕೈ ಹಾಕಿ ಮರಳು ಮಾಫಿಯಾದ ದಂಧೆಕೋರರು ಮರಳನ್ನ ಅಗಿತಿರುವಂತದ್ದು. ನಾನೀಗ ಎರಡನೇ ಭಾಗ ಏನು ಈ ಮುಂಚೆ ಆ ಭದ್ರಾವತಿ ಆಗಿರ್ಬೋದು, ಹೊಳೆನೂ ಹೊನ್ನೂರು ಭಾಗದ ಏನು ಅಕ್ರಮ ಮರಳು Mafia ನಡೀತಿತ್ತು, ಅಲ್ಲಿ ನಿಮ್ಗೆ ಆ ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಹೋಗಿದ್ದೆ. ಈಗ ಎರಡನೇ ಭಾಗ ಏನು ಅಂದ್ರೆ ನೋಡ್ಬೋದು, ಸಿದ್ಲಿಪುರ ಮತ್ತೆ ಸನ್ಯಾಸಿ ಕೋಡಮಗ್ಗಿ ಆ ಭದ್ರಾವತಿಯ ಹೊಳೆಹೊನ್ನೂರು ಭಾಗದಲ್ಲಿ ಹೇಗೆ ಅಕ್ರಮ ಮರಳು Mafia ನಡೀತಾ ಇದೆ ಅಂತೇಳಿ ನಿಮಗೆ ದೂರದಲ್ಲಿ ದೃಶ್ಯಾವಳಿಗಳಲ್ಲಿ ಸಹ ಕಾಣ್ತಿದೆ. ಜೆಸಿಬಿಗಳ ಮುಖಾಂತರ ಮರಳನ್ನ ಎತ್ತಿರುವಂತದ್ದು. ತುಂಗಭದ್ರಾ ನದಿ ಏನಿದೆ, ತುಂಗಭದ್ರಾ ನದಿಯ ಒಡಲಿಗೆ ಆ ಜೆಸಿಬಿಗಳನ್ನ ಹಾಕಿ ಒಡಲನ್ನ ಬಗಿತಿರುವ ದೃಶ್ಯಗಳು ನಿಮ್ಗೆ ಕಾಣ್ತಾ ಹೋಗುತ್ತೆ. ಈ ಕಡೆ ಭಾಗದಲ್ಲಿ ನಿಮ್ಗೆ ತೋರಿಸ್ತೇನೆ, ಭದ್ರಾವತಿಯ ಆ ಏನು ಸಿದ್ಲಿಪುರ ಇದೆ. ಆ ಸಿದ್ಲಿಪುರದಲ್ಲೂ ಸಹ ಹೇಗೆ ಮರಳನ್ನ ಆ ಲಾಟ್ ಗಟ್ಟಲೆ, ಸಾವಿರಾರು ಲೋಡ್ ಗಟ್ಟಲೆ ಹೇಗೆ ಸ್ಟಾಕ್ ಅನ್ನ ಹೊಡೆದಿದ್ದಾರೆ ಅನ್ನೋದನ್ನ ಸಹ ತೋರಿಸ್ತಾ ಹೋಗ್ತೇನೆ. ಈ ಭಾಗದಲ್ಲಿ ನೋಡಬಹುದು ನೀವು ದೃಶ್ಯಾವಳಿಗಳಲ್ಲಿ ಹೇಗೆ ಆ ಮರಳನ್ನ ಲಾಟ್ ಗಟ್ಟಲೆ ಆ ಸ್ಟಾಕ್ ಮಾಡಿ ಇಟ್ಟಿದ್ದಾರೆ ಅಂತ ಹೇಳಿ ಆ ಮಾಧ್ಯಮದವರು ಅಥವಾ ಏನು ಸುದ್ದಿ ಮಾಡ್ಲಿಕ್ಕೆ ಬರ್ತೇವೆ, ಅವಾಗ ಎಲ್ಲ ಜೆಸಿಬಿಗಳನ್ನ ಟಿಪ್ಪರ್ಗಳನ್ನ ಬಿಟ್ಟು ಓಡ್ ಹೋಗ್ತಾರೆ. ದೃಶ್ಯಾವಳಿಗಳಲ್ಲಿ ಸಹ ನಿಮಗೆ ಕಾಣ್ತಿರ್ಬೋದು ಹೇಗೆ ಮರಳನ್ನ ಅಲ್ಲಿ ಸ್ಟಾಕ್ ಮಾಡಿದ್ದಾರೆ ಅಂದ್ರೆ ಇಡೀ ಆ ನದಿಯ ಪಾತ್ರಕ್ಕೆ ಕೈ ಹಾಕಿ ಒಡಲನ್ನ ದೋಚಿ ಅಲ್ಲಿ ಆ ಸ್ಟಾಕ್ ಅನ್ನ ಮಾಡ್ತಾರೆ. ಅದಾದ ನಂತರದಲ್ಲಿ ಆ ರಾತ್ರಿ ವೇಳೆಯಲ್ಲಿ ಜೆಸಿಬಿ ಮತ್ತೆ ಟಿಪ್ಪರ್ಗಳನ್ನ ಬಳಸಿಕೊಂಡು ಆ ಮರಳನ್ನ ಸಾಗಾಟ ಮಾಡುವಂತ ಆ ಕೆಲಸವನ್ನ ದಂಧೆಕೋರರು ಮಾಡುವಂತದ್ದು. ಇಷ್ಟೆಲ್ಲ ಆದ್ರೂ ಸಹ ಅರಣ್ಯ ಏನು ಸಂಬಂಧಪಟ್ಟಂತ ಪೊಲೀಸ್ ಇಲಾಖೆ, ಅದಕ್ಕೆ ಸಹ ವ್ಯಾಪ್ತಿಗೆ ಸಂಬಂಧಪಟ್ಟಂತ ತಹಶೀಲ್ದಾರರು ಅಥವಾ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅಧಿಕಾರಿಗಳು ಯಾವುದರ ಮೇಲೆ ಕ್ರಮವನ್ನ ಕೈಗೊಳ್ಳದೆ ಆ ಮಾಮೂಲು ಬಂದ್ರೆ ಆಯ್ತು ಎನ್ನುವಂತಹ ಆ ಪಾತ್ರದಲ್ಲಿ ಅವರು ನಿರತರಾಗಿರುವಂತದ್ದು. ಹಾಗಾಗಿ ಏನು ಇಡೀ ಮಲೆನಾಡು ಭಾಗದಲ್ಲಿ ಅಕ್ರಮವಾಗಿ ಮರಳು Mafia ನಡೀತಾ ಇದೆ. ಆ ನದಿಯ ಒಡಲಿಗೆ ಏನು ಕೈ ಹಾಕಿ ಮರಳನ್ನ ದೋಚ್ತಿದ್ದಾರೆ ಅಂತವರ ವಿರುದ್ಧ Republic Kannada ಈಗ ಸರಣಿ ಅಭಿಯಾನವನ್ನ ಮಾಡ್ತಿರುವಂತದ್ದು. ಲೂಟಿಖೋರರ ವಿರುದ್ಧ ಸುದ್ದಿಗಳನ್ನ ಮಾಡಿ ಅವರಿದ್ದ ಕ್ರಮವನ್ನ ಕೈಗೊಳ್ಳಿ ಅಂತ ಹೇಳಿ ಒತ್ತಾಯಿಸ್ತಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಚಿರಾಗ್ ಜೊತೆ ಭೀಮಾನಾಯಕ, Republic Kannada, Shivamogga.
Republic Kannada versus sand mafia ಅಭಿಯಾನ ಮುಂದುವರೆದಿದೆ. ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ಅಕ್ರಮವಾಗಿ ನಡೀತಾ ಇರುವ ಮರಳು ಹಾಗೆ ಮಣ್ಣು ಗಣಿಗಾರಿಕೆಯ ವಿರುದ್ಧ Republic Kannada ಸಮರ ಸಾರಿದೆ. ಇದೀಗ ಶಿವಮೊಗ್ಗದಲ್ಲಿ ನಡೀತಾ ಇರುವ ಮರಳು ದಂಧೆಯ ವಿರುದ್ಧ Republic Kannada ಸಮರ ಸಾರಿದೆ. Sharavathi ಒಡಲು ಬಗೆದು ಅಕ್ರಮವಾಗಿ ಮರಳು ದಂಧೆಯನ್ನ ನಡೆಸಲಾಗ್ತಾ ಇದೆ. ಹೊಸನಗರದ ಸಿದ್ದಲೀಪುರದಲ್ಲಿ ಮರಳು ಮಾಫಿಯಾ ನಡೀತಾ ಇದೆ. ಜಾಣ ಕುರುಡುತನ ತೋರ್ತಾ ಇದೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ. ಮರಳು ದಂಧೆ ವಿಚಾರದಲ್ಲಿ ಕಣ್ಮುಚ್ಚಿ ಕುಳಿತಿದೆ ಸ್ಥಳೀಯ ಆಡಳಿತ. ಈ ಬಗ್ಗೆ ಒಂದು ಪ್ರತ್ಯಕ್ಷ ವರದಿ ನಿಮ್ಮ ಮುಂದೆ.
ಮಲೆನಾಡು ಭಾಗದಲ್ಲಿ ಎಗ್ಗಿಲ್ಲದೆ ಮರಳು ಮಾಫಿಯಾ ನಡೀತಿರುವಂತದ್ದು. ಆ ನದಿಯ ಒಡಲಿಗೆ ಕೈ ಹಾಕಿ ಲೂಟಿಯನ್ನ ಮರಳು ಮಾಫಿಯಾದವರು ಮಾಡ್ತಿದ್ದಾರೆ. ಮಲೆನಾಡು ಜಿಲ್ಲೆಯ ಸಾಕಷ್ಟು ಭಾಗದಲ್ಲಿ ಆ ನದಿಗಳ ಒಡಲಿಗೆ ಕೈ ಹಾಕಿ ಮರಳು ಮಾಫಿಯಾದ ದಂಧೆಕೋರರು ಮರಳನ್ನ ಅಗಿತಿರುವಂತದ್ದು. ನಾನೀಗ ಎರಡನೇ ಭಾಗ ಏನು ಈ ಮುಂಚೆ ಆ ಭದ್ರಾವತಿ ಆಗಿರ್ಬೋದು, ಹೊಳೆನೂ ಹೊನ್ನೂರು ಭಾಗದ ಏನು ಅಕ್ರಮ ಮರಳು ಮಾಫಿಯಾ ನಡೀತಿತ್ತು, ಅಲ್ಲಿ ನಿಮ್ಗೆ ಆ ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಹೋಗಿದ್ದೆ. ಈಗ ಎರಡನೇ ಭಾಗ ಏನು ಅಂದ್ರೆ ನೋಡ್ಬೋದು, ಸಿದ್ಲಿಪುರ ಮತ್ತೆ ಸನ್ಯಾಸಿ ಕೋಡಮಗ್ಗಿ ಆ ಭದ್ರಾವತಿಯ ಹೊಳೆಹೊನ್ನೂರು ಭಾಗದಲ್ಲಿ ಹೇಗೆ ಅಕ್ರಮ ಮರಳು ಮಾಫಿಯಾ ನಡೀತಾ ಇದೆ ಅಂತೇಳಿ ನಿಮಗೆ ದೂರದಲ್ಲಿ ದೃಶ್ಯಾವಳಿಗಳಲ್ಲಿ ಸಹ ಕಾಣ್ತಿದೆ. ಜೆಸಿಬಿಗಳ ಮುಖಾಂತರ ಮರಳನ್ನ ಎತ್ತಿರುವಂತದ್ದು. ತುಂಗಭದ್ರಾ ನದಿ ಏನಿದೆ, ತುಂಗಭದ್ರಾ ನದಿಯ ಒಡಲಿಗೆ ಆ ಜೆಸಿಬಿಗಳನ್ನ ಹಾಕಿ ಒಡಲನ್ನ ಬಗಿತಿರುವ ದೃಶ್ಯಗಳು ನಿಮ್ಗೆ ಕಾಣ್ತಾ ಹೋಗುತ್ತೆ. ಈ ಕಡೆ ಭಾಗದಲ್ಲಿ ನಿಮ್ಗೆ ತೋರಿಸ್ತೇನೆ, ಭದ್ರಾವತಿಯ ಏನು ಸಿದ್ಲಿಪುರ ಇದೆ. ಆ ಸಿದ್ಲಿಪುರದಲ್ಲೂ ಸಹ ಹೇಗೆ ಮರಳನ್ನ ಲಾಟ್ ಗಟ್ಟಲೆ ಸಾವಿರಾರು ಲೋಡ್ ಗಟ್ಟಲೆ ಹೇಗೆ ಸ್ಟಾಕ್ ಅನ್ನ ಹೊಡೆದಿದ್ದಾರೆ ಅನ್ನೋದನ್ನ ಸಹ ತೋರಿಸ್ತಾ ಹೋಗ್ತೇನೆ. ಈ ಭಾಗದಲ್ಲಿ ನೋಡಬಹುದು ನೀವು ದೃಶ್ಯಾವಳಿಗಳಲ್ಲಿ ಹೇಗೆ ಆ ಮರಳನ್ನ ಲಾಟ್ ಗಟ್ಟಲೆ ಆ ಸ್ಟಾಕ್ ಮಾಡಿ ಇಟ್ಟಿದ್ದಾರೆ ಅಂತ ಹೇಳಿ ಆ ಮಾಧ್ಯಮದವರು ಅಥವಾ ಏನು ಸುದ್ದಿ ಮಾಡ್ಲಿಕ್ಕೆ ಬರ್ತೇವೆ, ಅವಾಗ ಎಲ್ಲ ಜೆಸಿಬಿಗಳನ್ನ ಟ್ರಿಪ್ಪರ್ ಗಳನ್ನ ಬಿಟ್ಟು ಓಡ್ ಹೋಗ್ತಾರೆ. ದೃಶ್ಯಾವಳಿಗಳಲ್ಲಿ ಸಹ.